ಸ್ನೇಹಿತರೆ, ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತಿರ್ತೀರಿ, ಇವತ್ತು ಮನಸ್ಸು ಸರಿ ಇಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಮನಸ್ಸಿಗೆ ಬಹಳಷ್ಟು ದುಃಖ ಆಗ್ಯದ, ನಾನಾ ರೀತಿಯಿಂದ ಈ ಮನಸ್ಸಿನ ಬಗ್ಗೆ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತಿರ್ತೀರಿ. ಯಾಕೆ ಯಾಕೆ ಹೀಗಾಗ್ತದೆ ಮನಸ್ಸು, ಅದಕ್ಕೆ ಕಾರಣ ಏನು ಅನ್ನೋದು ಇವತ್ತು ತಿಳಿಸ್ಕೊಡ್ತೀನಂತ. ಒಂದೊಂದು ಸಲ ಮನಸ್ಸಿಗೆ ಎಷ್ಟು ಸಂತೋಷ ಆಗಿರ್ತದಂದ್ರೆ ಕಾರಣ ಇಲ್ಲದೆ ಅವತ್ತು ನಾವು ಸಂತೋಷವಾಗಿರ್ತೀವಿ, ಇಡೀ ದಿವಸ ಏನೋ ಕೆಲಸ ಮಾಡ್ಕೋತೀವಿ, ಮನಸ್ಸಿಗೆ ಬಂದಂಗೆ ಎಲ್ಲ ಕೆಲಸಗಳನ್ನ ಮಾಡ್ತೀವಿ, ಆಯ್ತಪ್ಪ ನಾವು ಸುಖವಾಗಿದ್ದೇವೆ ಅಂಥೇಳಿ ಮನಸ್ಸಿನಲ್ಲಿ ಯಾವಾಗಲೂ ಬರ್ತಿರ್ತದೆ. ಯಾರು ಏನೇ ಅಂದರೂ ಕೂಡ ಓ ಹೋಗಲಿ ಬಿಡು ಇವತ್ತು, ಇದೇ ರೀತಿಯಾಗಿ ನಾವು ಇರ್ತಿರ್ತೀವಿ. ಒಂದೊಂದು ಸಲ ಹೆಂಗಾಗ್ಬಿಡ್ತದಂದ್ರೆ ನಮ್ಮನ್ನು ಅತಿಯಾಗಿ ಪ್ರೀತಿಸೋರಾಗಿರ್ಬೋದು ಅಥವಾ ನಮ್ಮನ್ನು ಹಚ್ಕೊಂಡವರಾಗಿರ್ಬೋದು, ಏನೇ ಒಂದು ಸಣ್ಣ ಮಾತು ಅಂದರೂ ಕೂಡ ಓ ಅವ್ರು ಹಿಂಗೆ ಅಂದ್ಬಿಟ್ರು ನನಗೆ, ಹೀಗೆಲ್ಲ ಮಾತಾಡಿದರು ಅಂಥೇಳಿ ದೊಡ್ಡದಾಗಿ ಮಾಡಿಕೊಂಡು ಮನಸ್ಸಿಗೆ ದುಃಖ ಮಾಡಿಕೊಂಡು ಅತ್ತು ಕರೆದು ಈ ರೀತಿಯಾಗಿ ಕೂಡ ಒಂದೊಂದು ಸಲ ಆಗ್ಬಿಡ್ತದೆ. ಮಕ್ಕಳು ಏನೇ ಒಂದು ಸಣ್ಣ ಮಾತು ಕೇಳಲಿಕ್ಕೆ ಬಂದರೂ ಸಹಿತ ಮಕ್ಕಳನ್ನ ಸಿಟ್ಲೆ ಒಂದು ಹೊಡೆದು ಕಳಿಸ್ಬಿಡ್ತೀವಿ. ಈ ರೀತಿ ಯಾಕೆ ಆಗ್ತದೆ? ಮನಸ್ಸಿಗೆ ಕೆಲವು ಸಲ ದುಃಖದಿಂದ ಕೂಡಿರ್ತದೆ, ಕೆಲವೊಂದು ಸಲ ಸಂತೋಷದಿಂದ ಕೂಡಿರ್ತದೆ. ಈ ಮನಸ್ಸಿಗೆ ಕೆಲವೊಂದು ಸಲ ಕಾರಣ ಇಲ್ಲದೆ ದುಃಖ ಆಗ್ತದೆ, ಕೆಲವೊಂದು ಸಲ ಕಾರಣ ಇಲ್ಲದೆ ಸಂತೋಷ ಆಗ್ತದೆ. ಯಾಕೆ ಈ ರೀತಿ ಆಗ್ತದೆ ಅನ್ನೋದಕ್ಕೆ ಅನ್ನೋದಕ್ಕೆ ಕಾರಣ ಅಂದರೆ ಇದಕ್ಕೆಲ್ಲ ಕಾರಣ ಚಂದ್ರ ಅಂತ ಹೇಳ್ತೀವಿ. ಚಂದ್ರ ಮನಸ್ಸು ಕಾರಕ. ಚಂದ್ರನ ಆರಾಧ್ಯ ದೈವ ಶಿವ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ, ಪಾರ್ವತಿಯನ್ನು ಅವನು ಆರಾಧ್ಯ ದೈವಿಯನ್ನಾಗಿ ಮಾಡ್ಕೊಂಡಾನ. ಅದಕ್ಕೆ ರುದ್ರದೇವರನ್ನ ಮನೋನಿಯಾಮಕ ದೇವರು ಅಂತ ಹೇಳ್ತೀವಿ. ಮನಸ್ಸಿಗೆ ಏನೇ ನಮಗೆ ಸಂತೋಷ ತರಬೇಕು ಅಂದರೆ ಚಂದ್ರನ ಸ್ಥಾನ ಪಲ್ಲಟನ ಆದಾಗ, ಯಾವಾಗ ಚಂದ್ರ ನಮ್ಮ ರಾಶಿಯಾದಂಥ ದ್ವಿತೀಯ ರಾಶಿಯಲ್ಲಿ ಬಂದಾಗ, ಚತುರ್ಥ ರಾಶಿಯಲ್ಲಿ ಬಂದಾಗ, ಪಂಚಮ ಅಷ್ಟಮ ಭಾವದಲ್ಲಿ, ನವಮ ಭಾವದಲ್ಲಿ ಮತ್ತು ದ್ವಾದಶ ಭಾವದಲ್ಲಿ ಬಂದಾಗ ಚಂದ್ರ ನಮಗೆ ದೋಷಪೂರಿತನಾಗ್ತಾನ ಅಂತ ಹೇಳ್ತೇವೆ. ಆವಾಗ ನಮಗೆ ಈ ರೀತಿ ಕೆಟ್ಟ ಫಲಗಳು ಕೂಡ ಸಿಗ್ತದೆ. ಅದರಲ್ಲೂ ಕೂಡ ಕೆಲವೊಂದು ಸಲ ನಮ್ಮ ಜಾತಕದಲ್ಲಿ ಚಂದ್ರನ ದೋಷ ಇತ್ತಂದರೆ, ಚಂದ್ರ ದೋಷ ಇತ್ತಂದರೆ ಅಥವಾ ಪಾಪಗ್ರಹಗಳ ದೃಷ್ಟಿ ಇತ್ತಂದರೆ ಚಂದ್ರನಿಗೆ ಈ ಸಮಯದಲ್ಲಿ ಬಂದಾಗ ಕೆಲವೊಂದು ಸಲ ನಾವು ಮನಸ್ಸು ಎಷ್ಟೊಂದು ಕೆಟ್ಟ ಹೋಗ್ತದೆ ಅಂದ್ರೆ ನಾವು ಭೂಮಿ ಮೇಲೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಭೂಮಿ ಮೇಲೆ ನಂಗೆ ಇನ್ನು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಮನಸ್ಸು ಅವ್ರು ಯಾರು ಎಷ್ಟೇ ಹೇಳಿದರೂ ಕೂಡ ಅವ್ರ ಮನಸ್ಸು ಮತ್ತೆ ವಾಪಸ್ ಬರೋದಿಲ್ಲ. ಅವ್ರ ಮನಸ್ಸು ಎಷ್ಟೊಂದು ದೋಷಪೂರಿತ ಆಗಿಬಿಟ್ಟಿರ್ತದೆ ಅಂದ್ರೆ ನಾ ಈ ಭೂಮಿ ಮೇಲೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಇನ್ನು ಇಲ್ಲಿ ಬದುಕೋದೇ ಬೇಡ. ಕೆಲವೊಂದು ಸಲ ಎಷ್ಟೋ ಜನರು ಆತ್ಮಹತ್ಯೆ ಕೂಡ ಮಾಡಿಕೊಳ್ಳುವಂಥ ಪ್ರಸಂಗ ಬರ್ತದೆ. ಅದಕ್ಕಾಗಿ ನಾವು ಯಾವುದೇ ನಿರ್ಧಾರ ತಗೋಬೇಕಾದ್ರೂ ಗ್ರಹಗಳ ದೋಷ ಇರ್ತದೆ. ನಮಗೆ ಮನಸ್ಸಿಗೆ ಅಸಂತೋಷ ಆದಾಗ ಇನ್ನೊಬ್ಬರ ಜೊತೆ ಜಗಳ ಆಡೋದು ಬಿಟ್ಬಿಡಬೇಕು. ಯಾಕಂದರೆ ನಮ್ಮ ಸಮಯ ಸ್ವಲ್ಪ ಒಂದು ದಿವಸ ಎರಡು ದಿವಸ ತಡೆದ್ರೆ ಮತ್ತೆ ನಮ್ಮ ಮನಸ್ಸು ಸರಿ ಹೋಗ್ತದೆ. ಚಂದ್ರ ಒಂದು ರಾಶಿಯಲ್ಲಿ ಬಹಳಷ್ಟು ಹೊತ್ತಿರಂಗಿಲ್ಲ, ಭಾಳ ಅಂದರೆ ಎರಡು ದಿವಸ, ಎರಡೂವರೆ ದಿವಸ, ಅಥವಾ ಒಂದು ದಿವಸ ಇಷ್ಟೇ ಅವನು ನಂತರ ಸ್ಥಾನ ಪಲ್ಲಟನ ಆಗ್ತಾನೆ ಇರ್ತದೆ. ಈ ತಿಂಗಳಲ್ಲಿ, ದಿನಗಳಲ್ಲಿ, ದಿನ ದಿನ ದಿನದಿಂದ ಅವ ತನ್ನ ಸ್ಥಾನ ಪಲ್ಲಟನ ಆಗ್ತಾ ಇರೋದ್ರಿಂದ ಒಂದೊಂದು ದಿವಸ ಅವನು ಈ ರೀತಿಯಾಗಿ ದ್ವಿತೀಯ, ಚತುರ್ಥ ಸ್ಥಾನಗಳಲ್ಲಿ ಬಂದಾಗ ನಮಗೆ ಮಾನಸಿಕವಾಗಿ ಅತಿಯಾದ ತೊಂದರೆಗಳಾಗ್ತದೆ. ಅಕಸ್ಮಾತ್ ನಮ್ಮ ಜಾತಕದಲ್ಲಿ ಏನಾದರೂ ಚಂದ್ರ ಚಂದ್ರ ಶತ್ರು ಕ್ಷೇತ್ರದಲ್ಲಿದ್ದರೆ, ನೀಚ ಕ್ಷೇತ್ರದಲ್ಲಿದ್ದರೆ, ನಿಶಕ್ತನಾಗಿದ್ದರೆ, ಚಂದ್ರನ ಮೇಲೆ ಪಾಪಗ್ರಹಗಳ ದೃಷ್ಟಿ ಬಿದ್ದಿದ್ರೆ ಆಗ ಏನಾಗ್ಬಿಡ್ತದೆ ಅಂದ್ರೆ ಮನಸ್ಸು ವಿಪರೀತವಾಗಿ ಕೆಟ್ಟ ಯೋಚನೆಗಳನ್ನು ಮಾಡಲಿಕ್ಕೆ ಶುರುವಾಗ್ತದೆ. ನಿಮ್ಮ ಹತ್ರ ಎಲ್ಲ ಆಸ್ತಿ, ಐಶ್ವರ್ಯ, ಅಂತಸ್ತು ಏನು ಬೇಕಾದಿದ್ರೂ ಸಹ ನಿಮ್ಮ ಮನಸ್ಸಿನಲ್ಲಿ ಯಾವತ್ತೂ ಸಮಾಧಾನ ಇರುವುದಿಲ್ಲ. ಏನೋ ಒಂದು ತೊಂದರೆ ಅನುಭವಿಸ್ತಾ ಇದ್ದೀನಿ, ಎಲ್ಲ ಅದ ನನ್ನ ಮನೆಯೊಳಗೆ ತಿನ್ನಲಿಕ್ಕೆ, ಉಣ್ಲಿಕ್ಕೆ ಉಣ್ಲಿಕ್ಕೆ ಬಂಗಾರ ಬೆಳ್ಳಿ ಎಲ್ಲ ಇದ್ದರೂ ಕೂಡ ಮನಸ್ಸಿಗೆ ಸಮಾಧಾನ ಯಾವತ್ತೂ ಇರುವುದಿಲ್ಲ. ಅದರಲ್ಲೂ ಅಮಾವಾಸ್ಯೆ ಹತ್ತಿರ ಬಂದಂಗೆ ಅವನ ಮನಸ್ಸಿನಲ್ಲಿ ನಾನು ನಿಶಕ್ತಳಾಗೀನಿ, ನನ್ನ ಹತ್ರ ಶಕ್ತಿ ಇಲ್ಲ, ನನಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಮಾನಸಿಕವಾಗಿ ಪೂರ್ಣವಾಗಿ ಕುಗ್ಗಿ ಹೋಗ್ಬಿಡ್ತಾರೆ. ಅಮಾವಾಸ್ಯೆ ಹತ್ತಿರ ಬಂದ ಹಾಗೆ ಕೆಲವರಿಗೆ ಈ ಪರಿಸ್ಥಿತಿ ಉಂಟಾಗ್ತದೆ. ಯಾಕಂದರೆ ಅಮಾವಾಸ್ಯೆ ಹತ್ತಿರ ಬಂದ ಹಾಗೆ ಚಂದ್ರಬಲ ಕಳೆದುಕೊಳ್ತಾ ಹೋಗ್ತದೆ. ಯಾವಾಗ ಅಮಾವಾಸ್ಯೆ ದಿವಸ ಅಂತೂ ಕೆಲವೊಬ್ಬರಿಗೆ ಮಾ ಆರೋಗ್ಯದಲ್ಲಿ ಬಹಳಷ್ಟು ತೊಂದರೆಗಳು ಇರ್ತದೆ. ನಿಜ ಹೇಳಬೇಕು ಅಂದರೆ ಅವ್ರಿಗೆ ಯಾವತ್ತೂ ಆರೋಗ್ಯ ತೊಂದರೆ ಇರುವುದಿಲ್ಲ, ಆದರೆ ಅವ್ರು ಮಾನಸಿಕವಾಗಿ ತೊಂದರೆಯನ್ನು ಮಾಡಿಕೊಂಡು ಮನಸ್ಸಿಗೆ ಬಹಳಷ್ಟು ಬಲ ಅದ, ನನಗೆ ತಲೆನೋವು ಬರ್ಲಿಕ್ಕತ್ತದ ಅಂತ ಯೋಚನೆ ಮಾಡ್ಲಿಕ್ಕತ್ರ ಖಂಡಿತವಾಗಿಯೂ ತಲೆನೋವು ಅದ ಅನ್ಲಿಕ್ಕೆ ಶುರು ಆಗ್ತದೆ. ಯಾವಾಗ ಒಂದು ಸಣ್ಣ ಗುಳಿಗೆ ತೊಗೊಂಡು ನೀರು ಕುಡಿದು ನನ್ನ ತಲೆನೋವು ಹೋಗ್ತದೆ ಈಗ ಅಂತ ಅನ್ನೋಷ್ಟೊತ್ತಿಗೆ ತಲೆನೋವು ಹೋಗ್ಬಿಟ್ಟಿರ್ತದೆ. ಅದಕ್ಕಾಗಿ ಮನಸ್ಸಿಗೆ ಬಹಳಷ್ಟು ಶಕ್ತಿ ಅದ. ನಮ್ಮ ಹತ್ರ ಏನು ಇಲ್ಲದೇ ಇದ್ದರೂ ನಾವು ಆರಾಮಾಗಿದ್ದೇವಪ್ಪ, ನಾವು ಸಂತೋಷವಾಗಿದ್ದೇವೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗಿಯೂ ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ. ಆದರೆ ಜಾತಕದಲ್ಲಿ ಚಂದ್ರ ದೋಷ ಇದ್ದಾಗ ಈ ರೀತಿ ಆಗೋದಿಲ್ಲ. ಇನ್ನು ಅಮಾವಾಸ್ಯೆ ಹತ್ತಿರ ಬಂದಾಗಂತೂ ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ತಾರೆ. ಅದಕ್ಕಾಗಿ ಚಂದ್ರನ ಬಲಿಷ್ಠ ಮಾಡ್ಕೊಳ್ಬೇಕು. ಚಂದ್ರನನ್ನು ಈ ರೀತಿಯಾಗಿ ಅತಿಯಾಗಿ ಮಾನಸಿಕವಾಗಿ ದೋಷ ಇದ್ದವರು ಪ್ರತಿ ಅಮಾವಾಸ್ಯೆ ಹತ್ತಿರ ಬರ್ತದ ಅಂದ್ರೆ ಅಮಾವಾಸ್ಯೆಗೊಮ್ಮೆ ಹೋಗಿ ಅಕ್ಕಿ ಮೊಸರು ದಾನವನ್ನು ಈಶ್ವರ ದೇವಸ್ಥಾನಕ್ಕೆ ಕೊಡಬೇಕು. ಅಷ್ಟೇ ಅಲ್ಲ, ರುದ್ರದೇವರಿಗೆ ರುದ್ರಾಭಿಷೇಕವನ್ನು ಮಾಡಿಸ್ಬೇಕು, ಬಹಳಷ್ಟು ಒಳ್ಳೆಯದು. ಮಾನಸಿಕವಾಗಿ ಅತಿಯಾಗಿ ತೊಂದರೆಯನ್ನು ಅನುಭವಿಸ್ತಾ ಇರುವವರು ಈ ರೀತಿಯಾಗಿ ಪ್ರತಿ ಸೋಮವಾರಕ್ಕೆ ಈಶ್ವರ ಆರಾಧನೆಯನ್ನು ಮಾಡಬೇಕು, ಈಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ಅಂದರೆ ಅವ್ರ ಮನಸ್ಸು ಪ್ರಫುಲ್ಲತೆಯನ್ನು ಹೊಂದದ. ನೀವು ಈಶ್ವರ ಆರಾಧನೆಯನ್ನು ಮಾಡ್ಲಿಕ್ಕೆ ಚಂದ್ರನಿಗೂ ಕೂಡ ಬಹಳಷ್ಟು ಬಲ ಬರ್ತದೆ ಅಂತ ಹೇಳ್ತೇವೆ. ಯಾಕಂದರೆ ಚಂದ್ರನಿಗೆ ಒಂದು ವರ ಆದ, ಈಶ್ವರನಿಂದ ವರವನ್ನು ಪಡ್ಕೊಂಡವನು. ಅದಕ್ಕಾಗಿ ಯಾವಾಗ ನೀವು ಈಶ್ವರ ದೇವರನ್ನು ಅಂದರೆ ರುದ್ರದೇವರ ಆರಾಧನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತೀರೋ ಆಗ ನಿಮ್ಮ ಮನಸ್ಸಿಗೆ ತಾವಾಗಿಯೇ ನೆಮ್ಮದಿ ಬರಲಿಕ್ಕೆ ಶುರುವಾಗ್ತದೆ. ಮಾನಸಿಕವಾಗಿ ಬಹಳಷ್ಟು ತೊಂದರೆ ಆದಾಗ ನಾನೊಂದು ಈ ಶ್ಲೋಕವನ್ನು ಹೇಳ್ತೀನಿ. ಈ ರೀತಿ ಚಂದ್ರದೋಷ ಇದ್ದವ್ರಿಗೆ, ಮಾನಸಿಕವಾಗಿ ನಾನಾ ಥರದ ತೊಂದರೆಗಳು ಆಗ್ತಾ ಇದ್ದವ್ರಿಗೆ ಈ ಶ್ಲೋಕವನ್ನು ನಿತ್ಯ ನೀವು ಕೇಳಿದರೆ ಸಾಕು, ಹೇಳಬೇಕು ಅಂತ ಏನೂ ಇಲ್ಲ. ನಾನು ಹೇಳ್ತೇನೆ, ಅದನ್ನು ಸರಿಯಾಗಿ ಕೇಳಿಸ್ಕೊಳ್ಳ್ರಿ ಸಾಕು. ಮನಸ್ಸಿಗೆ ಕ್ಲೇಶ ಆದಾಗೆಲ್ಲ ಚಂದ್ರನನ್ನು ಈ ರೀತಿ ಆರಾಧನೆ ಮಾಡೋದ್ರಿಂದ ನಿಮ್ಮ ಮನಸ್ಸು ಬಹಳಷ್ಟು ಆರಾಮಾಗಿ ಇರ್ತದೆ. ಸೋಮಂ ದ್ವಿಭುಜ ಪದ್ಮಂಚ ಶುಕ್ಲ ಅಂಬರಧರಂ ಶುಭಂ ಶ್ವೇತಗಂಧಾನುಲೇಪಂಚ ಮುಕ್ತಾಭರಣಭೂಷಣಂ ಶ್ವೇತಾಶ್ವರಥಮಾರೂಢಂ ಮೇರುಂ ಚೈವ ಪ್ರದಕ್ಷಿಣಂ ಸೋಮಂ ಚತುರ್ಭುಜಂ ದೇವಂ ಕೇಯೂರಮುಕುಟೋಜ್ವಲಂ ವಾಸುದೇವಸ್ಯ ನಯನಂ ಶಂಕರಸ್ಯ ಚ ಭೂಷಣಂ ಧ್ಯಾಯೇತ್ ಅಮೃತಸಂಭೂತಂ ಸವ್ಯಾಮಫಲಪ್ರದಂ. ಈ ರೀತಿಯಾಗಿ ಈ ಶ್ಲೋಕ ನಿತ್ಯ ಕೇಳ್ತಾ ಹೋಗ್ರಿ. ಯಾವಾಗ ಅಮಾವಾಸ್ಯೆ ಬರ್ತದೋ, ಅಮಾವಾಸ್ಯೆ ಹತ್ತಿರ ಬಂದಾಗಂತೂ ನಿತ್ಯ ಚಂದ್ರನ ಆರಾಧನೆಯನ್ನು ಮಾಡ್ರಿ, ಮನಸ್ಸು ಒಳ್ಳೆಯ ಪ್ರಫುಲ್ಲತೆಯನ್ನು ಪಡೀತದ. ಅದಕ್ಕಾಗಿ ನಮ್ಮ ಮನಸ್ಸಿಗೆ ಕಾರಣ ಚಂದ್ರನ ಗತಿ. ಈ ಚಂದ್ರನ ಗತಿ ಯಾವ್ಯಾವ ರಾಶಿಯನ್ನು ಪ್ರವೇಶ ಮಾಡ್ತಾರೋ ಆ ರೀತಿಯಲ್ಲಿ ಇದ್ದಾಗ ನಮಗೆ ಮನಸ್ಸಿನ ತೊಂದರೆಗಳು ಆಗಲಿಕ್ಕೆ ಶುರುವಾಗ್ತವೆ. ಅದಕ್ಕಾಗಿ ನಿಮಗೆ ಕೆಟ್ಟ ವಿಚಾರಗಳು ಬರ್ಲಿಕತ್ತಿದ್ರೆ, ಕೆಟ್ಟ ಒಂದು ಯೋಚನೆಗಳು ಬರ್ತಿದ್ರೆ, ಆ ಯೋಚನೆಗಳಿಗೆಲ್ಲ ಆ ಚಂದ್ರ ಕಾರಣ ಇರ್ತಾನೆ. ಅದಕ್ಕಾಗಿ ನೀವು ಶಿವನ ಆರಾಧನೆಯನ್ನು ಮಾಡ್ತಾ ಹೋದಂತೆ ಈ ಯೋಚನೆಗಳೆಲ್ಲವೂ ತಾನಾಗಿಯೇ ನಿಮಗೆ ಕಳೆದು ಹೋಗ್ತದೆ. ಶಿವನ ದೇವಸ್ಥಾನಕ್ಕೆ ಹೋಗ್ರಿ, ಆ ಪ್ರದಕ್ಷಿಣೆಯನ್ನು ಹಾಕ್ರಿ, ಮ ಶಿವನ ಹತ್ರ ಮನಸ್ಸನ್ನು ಕೊಟ್ಟು ಮನಸ್ಸಿನ ಒಂದು ಈ ರೀತಿ ನಿಮ್ಗೇನು ತೊಂದರೆ ಅದನ್ನು ಹೇಳಿಕೊಂಡು ಪ್ರದಕ್ಷಿಣ ನಮಸ್ಕಾರ ಹಾಕಿದಾಗ ಶಿವನನ್ನು ಸರಿಯಾಗಿ ಆರಾಧನೆ ಮಾಡಿದರೆ ಖಂಡಿತವಾಗಿಯೂ ಚಂದ್ರದೋಷ ಕಳೀತದ. ಇನ್ನು ಮುಂದೆ ನಿಮಗೆ ಮನಸ್ಸು ತೊಂದರೆ ಆದಾಗ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡ್ರಿ. ಆದಷ್ಟು ಒಂದು ಅಥವಾ ಎರಡು ದಿವಸ ಮಾತ್ರ ಚಂದ್ರನ ಒಂದು ಪ್ರಭಾವ ಇರ್ತದೆ. ಮುಂದೆ ಮತ್ತೆ ಚಂದ್ರ ಬ ಸ್ಥಾನ ಪಲಟನ ಆತು ಅಂದರೆ ಮತ್ತೆ ನಿಮ್ಮ ಮನಸ್ಸು ತಿಳಿ ಆಗ್ತದೆ. ಅದಕ್ಕಾಗಿ ಸಿಟ್ಟಿನಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಮುಂದೆ ಏನೇ ಮಾಡಿದರೂ ಕೂಡ ಅದು ನಿಮಗೆ ಸರಿ ಹೋಗೋದಿಲ್ಲ. ಅದಕ್ಕಾಗಿ ಸಿಟ್ಟಿನಲ್ಲಿದ್ದಾಗ ಯಾವುದೂ ಕೆಟ್ಟ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬೇಡ್ರಿ. ಒಂದು ಸಲ ನೀವು ಮುಂದೆ ಎಷ್ಟೇ ಪಶ್ಚಾತ್ತಾಪ, ಯಾಕಂದರೆ ನನ್ನ ಹತ್ರ ಬಹಳಷ್ಟು ಜನ ಕೇಳಲಿಕ್ಕೆ ಬರ್ತಾರೆ, ನಾವು ಹಿಂಗೆ ಮಾಡ್ತೇವೆ, ಹಿಂಗಾಯಿತು, ಬಹಳಷ್ಟು ಜನ. ಅದಕ್ಕೆ ಒಂದೇ ಒಂದು ಮಾತು ಹೇಳ್ತೀನಿ, ಸಿಟ್ಟಿನಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಜೀವನ ಪೂರ್ತಿ ನಾವು ಏನೇ ಮಾಡಿದರೂ ಕೂಡ, ಎಷ್ಟೇ ಅದ್ರ ಬಗ್ಗೆ ನಾವು ಸರಿ ಮಾಡಲಿಕ್ಕೆ ಹೋದರೂ ಕೂಡ ಅದು ಸರಿ ಆಗೋದಿಲ್ಲ. ಒಂದು ಸಲ ಬಿಟ್ಟಂಥ ಬಿರುಕು ಮತ್ತೆ ಅದೆಷ್ಟೇ ಒಡೆದಂಥ ಕನ್ನಡಿ ಮತ್ತೆ ಕೂಡುವುದಿಲ್ಲ. ಅದಕ್ಕಾಗಿ ನೀವು ಯಾವುದೇ ಕೆಟ್ಟ ನಿರ್ಧಾರಗಳನ್ನು, ಕೆಟ್ಟ ಯೋಚನೆಗಳು ಬಂದಾಗ ಯಾವುದೂ ನಿರ್ಧಾರ ತೆಗೆದುಕೊಳ್ಬೇಡ್ರಿ. ಒಂದು ಎರಡು ದಿವಸ ನಂತರ ಚಂದ್ರ ಸ್ಥಾನ ಪಲ್ಲಟ ನಂತರ ಮತ್ತೆ ಅದು ಸರಿ ಹೋಗ್ತದೆ. ಈ ರೀತಿಯಾಗಿ ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.